ಹಲೋ.
ಹಲೋ ಹಲೋ.
ಅಣ್ಣ, ಬೆಳಗಾವಿ ಮಾತಾಡೋದ್ರಿ ಏನ?
ಎಲ್ಲಿಂದ ರೀ?
ಬೆಳಗಾವ್ ರೀ.
ಹೇಳ್ರಣ್ಣ.
ಅದ ಟ್ಯಾಕ್ಟ್ರ್ ಬಗ್ಗೆ ಕೇಳಾರದ್ರಿ, ಫ್ರೀ ಇದೀರೇನು?
ಹೇಳ್ರಣ್ಣ. ಹಾಂ ರೀ ಅಣ್ಣ.
ಯಾವ ಐತ್ರಣ್ಣ ಹೊಸ ಮಾಡಲ್ ರೀ ಟ್ಯಾಕ್ಟ್ರ್?
ಅದೇ ಹೊಸ ಮಾಡಲ್ ಅಲ್ರಿ ಅಣ್ಣ, ಅದು ಹಳೆ ಮಾಡಲ್ ಎರಡು ಸಾವಿರ ಹತ್ತರದ್ದು ಐತ್ರಿ ಅಣ್ಣ, ಹದಿನೈದನೇ ವರ್ಷ ರನ್ನಿಂಗ್ ಐತ್ರಿ, ಅದು ತೊಗೊಂತೀವಿ.
ಹಾಂ ಹಾಂ ರೀ.
ಹಾಂ ರೀ.
ಆಯ್ತು, ಹಳೇದು ಇಂಡಿಲಿ ಮಾರ್ತೀರೇನು ಇರ್ತಿತ್ರೇನು ಅದು?
ಏ ಅಣ್ಣ, ಅದು ಕೊಡಂಗಿಲ್ಲ ರೀ ಅಣ್ಣ.
ಹೌದೇನು ರೀ?
ಹ್ಞೂ, ಅದು ಕೊಡಂಗಿಲ್ಲ ರೀ.
ಹಾಂ ಹಾಂ ರೇಟ್ ಎಷ್ಟು ಐತ್ರಿ ಹೊಸದು?
ಎದ್ರದ್ದು ರೀ?
ಇದು ಮೊನ್ನೆ ತೊಗೊಂಡಿದ್ರಿ ಹೊಸ ಗಾಡಿದ.
ಇದು ಮೊನ್ನೆ ತೊಗೊಂಡಿದ್ದು ಎರಡೂವರೆ ಕೊಟ್ಟು ತೊಗೊಂಡಿವಿ ರೀ.
ಎರಡೂವರೆ ರೀ?
ಹಾಂ ರೀ.
ಚಲೋ ರೀ ಅಣ್ಣ.
ಹ್ಞೂ, ಸ್ವಲ್ಪ ಕೆಲಸ ಐತ್ರಿ ಅದರದ್ದು, ಕೆಲಸ ಮಾಡಕ್ಕೆ ತೊಗೊಂಡಿವಿ ರೀ.
ಹಾಂ ಹಾಂ ರೀ.
ಕೆಲಸ ಐತ್ರಿ ಒಂದು ಕಡೆ ಅದರದ್ದು ಇಂಜನ್ ಕೆಲಸ ಐತ್ರಿ.
ಅದು ಗೇರ್ ಪ್ರೋ ಐತೇನು ರೀ?
ಗೇರ್ ಪ್ರೋ ಇಲ್ಲ ರೀ, ನಾವು ವಿತೌಟ್ ಗೇರ್ ಪ್ರೋ ಐತ್ರಿ. ಅದು ಹಳೆ ಮಾಡಲ್ ಗಾಡಿ ಐತ್ರಿ ನಾ ಪೂರಾ.
ಹಾಂ ಹಾಂ.
ಹಾಂ ರೀ.
ಎರಡು ಕನಕರೇನು?
ಹಾಂ, ಎರಡು ಕನಕ ರೀ.
ಹಂಗಾರೆ ಬ್ಯಾಂಕೇರೇನು?
ಹಾಂ ರೀ.
ಹಾಂ ಹಾಂ ಅದೇ ಕೇಳ್ಸಮ್ ಹಚ್ಚಿದ್ದು ರೀ.
ಅದೇ ರೀ, ಅವ ಕನಕತ್ತೆ ತೊಗೊಂಡಿವಿ ಅಣ್ಣ.
ನೆಕ್ಸ್ಟ್ ಹಾಂ ರೀ, ಎರಡು ನೆಕ್ಸ್ಟ್ ಕನಕ್ ಬರ್ತೀರೇನು ರೀ ಹಂಗಾರೆ?
ನೆಕ್ಸ್ಟ್ ಕನಕ್ ಬರಂಗಿಲ್ಲ, ಸ್ವಲ್ಪ ಪ್ರಿಪೇರ್ ಆಗ್ಬೇಕಲ್ಲ ರೀ ಎರಡು ಗಾಡಿಗಳು.
ಹಾಂ ರೀ, ನೇಟ್ಲೆ ಮಾಡಿರಿ ಅಣ್ಣ ಅದನ್ನ.
ನಾ ಮೊನ್ನೆ ಇಂಗ್ಲೀಷದ ಕಟ್ ಭಾಳ ಟೈಟ್ಲೆ ಬರತ್ತೀವಿ ರೀ ಅದು.
ಫುಲ್ ಹಾಂ ರೀ.
ಹ್ಞೂ.
ಆಯ್ತು ಆಯ್ತು, thanks ರೀ ಅಣ್ಣ.
ಹ್ಞೂ ಹ್ಞೂ.
ಅಣ್ಣ, ಯೂಟ್ಯೂಬ್ ಮ್ಯಾಗ ಹಾಕ್ರೆ ನಡಿತೇನು ರೀ?